Sirsi ನಗರದ ಟಿಆರ್ಸಿ ಸಭಾಂಗಣದಲ್ಲಿ ಜನನಿ ಮ್ಯೂಸಿಕ್ ಹಾಗೂ ಹಾಡುವ ಗೂಡು ಹಮ್ಮಿಕೊಂಡ ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮಕ್ಕೆ ಹಿರಿಯ ನಟಿ ಪದ್ಮಾವಾಸಂತಿ ಚಾಲನೆ ನೀಡಿ ಮಾತನಾಡಿದರು. ಬಳಿಕ ಮಾತನಾಡಿದ ಅವರು, ಹಾಡು ಎಲ್ಲರಿಗೂ ಇಷ್ಟ, ಸಂಗೀತ ಎಂದರೆ ಅದು ಮತ್ತು ದೈವ ಸೃಷ್ಟಿಸಿದ ಅದ್ಭುತವಾದ ಕಲೆ ಸಂಗೀತ ಎಂದರು. ಕಲಾದೇವಿ ಎಲ್ಲರನ್ನೂ ಕೈ ಬೀಸಿ ಕರೆಯುತ್ತದೆ, ಆದರೆ ಯಾರನ್ನಾದರೂ ನಾಳೆ ಆಯ್ಕೆ ಮಾಡಿಕೊಳ್ಳುತ್ತದೆ ಎಂದು ಹೇಳಿದರು. ಚಿತ್ರನಟ ನಿರ್ನಳ್ಳಿ ರಾಮಕೃಷ್ಣ ಮಾತನಾಡಿ, ಶಾಸ್ತ್ರೀಯ ಸಂಗೀತ ನಮ್ಮ ಬೇರು, ಅದನ್ನು ಬಿಡದೆ ಹಾಡಬೇಕು. ಆಗ ಲಘು ಸಂಗೀತ ಕೂಡ ಹಾಡಬಹುದು. ಶಾಸ್ತ್ರೀಯ ಸಂಗೀತ ಗಟ್ಟಿ ಬೇರು. ಕಲೆಯಲ್ಲಿ ಬದುಕುತ್ತಿರುವವರು ಕಲಾ ಸರಸ್ವತಿಗಳು. ನಮ್ಮ ಜಿಲ್ಲೆ ಕಲೆ ಸಂಸ್ಕೃತಿಯ ತವರು ಎಂದರು.
ಸುಂದರವಾದ ಕಾರ್ಯಕ್ರಮನ ನೀವು ಅದ್ಭುತವಾಗಿ ಮಾಡ್ತಾ ಇದ್ದೀರಿ. ಮಕ್ಕಳುಗಳು ನೋಡ್ಬಿಟ್ರೆ ಚಂದವೋ ಚಂದ. ನಮ್ಮ ಊರಲ್ಲೂ ಕೂಡ ಇಷ್ಟು ಒಳ್ಳೊಳ್ಳೆ ಅದ್ಭುತ ಪ್ರತಿಭೆಗಳಿದೆ ಅನ್ನೋದಕ್ಕೆ ಹುಡುಕಿ ಹುಡುಕಿ ತೆಗೆದಂಥ ಮಹನೀಯರು ದಿನೇಶ್ ರೇಖಾ ಅವರಿಗೆ ನಾನು ಸಾಷ್ಟಾಂಗ ನಮಸ್ಕಾರ ಮಾಡಲೇಬೇಕು.
ಪ್ರಸಿದ್ಧ ಗಾಯಕಿ ರೇಖಾ ದಿನೇಶ್, ಸಂಸ್ಥೆಯ ಅಧ್ಯಕ್ಷ ದಿನೇಶ್ ಹೆಗ್ಡೆ, ಗಣೇಶ್ ಕೂರ್ಸೆ, ಸಂತೋಷ್ ಶೇಟ್ ಇತರರು ಇದ್ದರು. ಸುಮನಾ ಹೆಗ್ಡೆ, ಪ್ರವೀಣ್ ಕಾಮತ್ ನಿರ್ವಹಿಸಿದರು. ಇಡೀ ದಿನ ವಿವಿಧ ಚಲನಚಿತ್ರ ಗೀತೆ, ದೇಶಭಕ್ತಿ ಗೀತೆ, ನೃತ್ಯ ಕೂಡ ನಡೆಯಿತು. Nudisiri news desk, Sirsi.